ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. ಇವತ್ತೊಂದು ಹೊಸ ಸ್ಪೆಷಲ್ ಬ್ಲಾಗ್ ಜೊತೆಗೆ ಬಂದಿದ್ದೀನಿ. ಈ ಬ್ಲಾಗ್ಗೆ ಹೋಗೋಕ್ಕೂ ಮುಂಚೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ, ಏನದು ಸ್ಪೆಷಲ್ ಒಂದು ಬ್ಲಾಗ್ ಅಂತೇಳಿ ಹೇಳ್ತೀನಿ. ಎಸ್, ಇದು ಏನಪ್ಪ ಅಂತ ಹೇಳಿದ್ರೆ ಪುಸ್ತಕ ಸಂತೆ. ಇದುವರೆಗೂ ನೀವು ಕೆಲವು ಸಂತೆಗಳನ್ನ ನೋಡಿರ್ತೀರಿ. ಅದರಲ್ಲಿ ಜನಗಳ ಸಂತೆ ಇರ್ಬೋದು, ದನಗಳ ಸಂತೆ ಇರ್ಬೋದು, ಹಣ್ಣು, ತರಕಾರಿ, ಸೊಪ್ಪು ಈ ಥರದ್ದೆಲ್ಲ ಸಂತೆಗಳನ್ನ ನೋಡಿರ್ತೀರಿ. ಆದರೆ ಫಸ್ಟ್ ಟೈಮು ವೀರಲೋಕ ಪುಸ್ತಕ ಸಂತೆ ಅಂತೇಳಿ ವೀರಲೋಕ ಶ್ರೀನಿವಾಸ್ ಅವರು ಈ ಒಂದು ಪುಸ್ತಕ ಸಂತೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇದು ಎರಡನೇ ಬಾರಿ ಬೆಂಗಳೂರಿನಲ್ಲಿ ನಡೀತಾ ಇರುವಂಥ ಪುಸ್ತಕ ಸಂತೆ ಅಂತೆ. ನಾನಿದನ್ನು ಫಸ್ಟ್ ಟೈಮು ಭೇಟಿಯಾಗಿದ್ದು. ನನಗಂತೂ ಇವಾಗ ಇನ್ನೂ ಈಗ ತಾನೇ ಎಂಟ್ರಿ ಆಗ್ತಾ ಇದ್ದೀನಿ. ನೋಡೋಣ ಇಲ್ಲಿ ಏನೇನಿದೆ ಈ ಪುಸ್ತಕ ಸಂತೆಯಲ್ಲಿ ಅಂತ. ನನಗೂ ಏನೂ ಐಡಿಯಾ ಇಲ್ಲ. ಬಟ್ ಆದರೂ ನನಗಿದು ಒಂದು ಹೆಸರು ಕಾನ್ಸೆಪ್ಟೇ ನಂಗೆ ಒಂಥರ ಸ್ಪೆಷಲ್ ಅನಿಸ್ತು. ಸರಿ ಅಂತೇಳಿ ನಮ್ಮ ಮನೆಗೂ ಇದು ನಿಯರೆಸ್ಟ್ ಆಗಿತ್ತು, ಹಾಗಾಗಿ ನೋಡ್ಕೊಂಡು ಬರೋಣ ಅಂತೇಳಿ ಹೊರಟೆ. ಬನ್ನಿ ನೋಡೋಣ ಪುಸ್ತಕ ಸಂತೆಯಲ್ಲಿ ಏನೇನಿದೆ ಅಂತ. ನನಗೂ ಏನೂ ಐಡಿಯಾ ಇಲ್ಲ. ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಎಂಟ್ರಿ ಆಗ್ತಿದ್ದಂಗೆ ನನಗೆ ಗಮನ ಸೆಳೆದಿದ್ದು ನಮ್ಮ ರಾಜ್ಯದ ಎಲ್ಲ ಕವಿತ್ರಯರ ಪೋಸ್ಟರ್ಸ್ಗಳು. ಕುವೆಂಪುರವರು, ದ. ರಾ. ಬೇಂದ್ರೆಯವರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ವಿ.ಕೃ. ಗೋಕಾಕ್, ಶಿವರಾಮ್ ಕಾರಂತರು, ಗಿರೀಶ್ ಕಾರ್ನಾಡ್ರವರು, ಚಂದ್ರಶೇಖರ್ ಕಂಬಾರವರು, ಪಂಜೆ ಮಂಗೇಶರಾಯರು, ಆನಾ ಕೃಷ್ಣರಾಯರು, ಮಲ್ಲಿಗೆ ಕವಿ ಕೆ.ಎಸ್. ನರಸಿಂಹಸ್ವಾಮಿಯವರು, ಸುಬ್ಬರಾಯರು, ಡಿ.ವಿ. ಗುಂಡಪ್ಪನವರು, ಎಚ್. ನರಸಿಂಹಯ್ಯನವರು, ಗೋವಿಂದ ಪೈರವರು, ಎಂ.ಕೆ. ಇಂದಿರಾರವರು, ಅಹಮದ್ರವರು, ಸಿದ್ಧಲಿಂಗಯ್ಯನವರು, ಶ್ರೀ ಚಂಪಾ ಅವರು, ಶ್ರೀಮತಿ ತ್ರಿವೇಣಿಯವರು, ಶ್ರೀ ಬೀಚಿಯವರು, ಪೂರ್ಣಚಂದ್ರ ತೇಜಸ್ವಿಯವರು, ಎಸ್.ಎಲ್. ಭೈರಪ್ಪನವರು, ಶ್ರೀಮತಿ ಕಮಲಾ ಹಂಪನಾ, ಮೊಗಳ್ಳಿ ಗಣೇಶ್ರವರು, ದೊಡ್ಡರಂಗೇಗೌಡರು, ಸಾರಾ ಅಬೂಬಕರ್ ಹಾಗೂ ರವಿ ಬೆಳಗೆರೆಯವರು. ಹೀಗೆ ನಮ್ಮ ರಾಜ್ಯದ ಹೆಸರಾಂತ ಎಲ್ಲ ಕವಿಗಳ ಒಂದು ಪೋಸ್ಟರ್ಗಳನ್ನಂತೂ ಹಾಕಿದ್ದಂತೂ ಅದಂತೂ ತುಂಬ ಗಮನ ಸೆಳೀತು. ಅದ್ರ ಜೊತೆಗೆ ಇಲ್ಲಿ ನಾವು ಸ್ಟಾಲ್ಗಳನ್ನ ನೋಡ್ಬೋದು. ಪುಸ್ತಕಗಳ ಮಳಿಗೆಗಳು ಸುಮಾರು 100ಕ್ಕೂ ಹೆಚ್ಚು ಪುಸ್ತಕ ಮಳಿಗೆಗಳನ್ನ ಹಾಕಿದ್ರು. ಎಲ್ಲ ಪ್ರಕಾಶಕರು ಸುಮಾರು 200 ಪ್ರಕಾಶಕರು, 300ರಿಂದ 400ಕ್ಕೂ ಹೆಚ್ಚು ಲೇಖಕರ ಪುಸ್ತಕಗಳನ್ನ ಅಲ್ಲಿ ಹಾಕಿದ್ದಂತೂ ವಿಶೇಷವಾಗಿತ್ತು. ಸರಿ ಅಂತೇಳಿ ನಾನು ಕೆಲವು ಪುಸ್ತಕಗಳನ್ನ ಕೊಂಡ್ಕೋಬೇಕು ಅಂತೇಳಿ ಮುಂಚೆನೇ ಅಂದ್ಕೊಂಡಿದ್ದೆ. ಏಕೆಂದರೆ ನಮ್ಮನೆಯಲ್ಲೂ ಪುಸ್ತಕಗಳನ್ನ ಓದುವಂಥ ಒಂದು ಹವ್ಯಾಸವನ್ನು ನಾವು ಸಹ ಬೆಳೆಸ್ಕೊಂಡಿದ್ದೀವಿ. ಸರಿ ಅಂತೇಳಿ ನಾನು ಕೆಲವು ಪುಸ್ತಕಗಳನ್ನು ಕೊಂಡ್ಕೊಳ್ಳೋಣ ಅಂತೇಳಿ ಅಲ್ಲಿ ವಸಂತ ಪ್ರಕಾಶನ ಮತ್ತು ಕದಂಬ ಪ್ರಕಾಶನ ಅಂತೇಳಿ ಸ್ಟಾಲು, ಆ ಸ್ಟಾಲ್ ಹತ್ರ ಹೋಗಿ ಕುವೆಂಪು ಅವರು ಬರೆದಿರುವಂಥ ಕಾನೂರು ಹೆಗ್ಗಡತಿ ಪುಸ್ತಕವನ್ನು ಕೊಂಡ್ಕೊಂಡೆ. ಜೊತೆಗೆ KP Poornachandra ತೇಜಸ್ವಿಯವರ ಅಬಚೂರಿನ ಪೋಸ್ಟ್ ಆಫೀಸು, ಆ ಪುಸ್ತಕನೂ ಸಹ ಕೊಂಡ್ಕೊಂಡೆ. ಅಲ್ಲಿಂದ ಮುಂದೆ ಸರಿ ಅಂತೇಳಿ ಅವೆರಡು ಪುಸ್ತಕಗಳನ್ನ ಕೊಂಡ್ಕೊಂಡು ನೆಕ್ಸ್ಟ್ ಸ್ಟಾಲ್ಗಳನ್ನ ನೋಡೋಣ ಅಂತೇಳಿ ಹೊರಟ್ವಿ. ಅಲ್ಲಿ ಕೆಲವು ಎಲ್ಲ ಸ್ಟಾಲ್ಗಳನ್ನ ನೋಡ್ತಾ ನೋಡ್ತಾ ನನಗಂತೂ ಸುಮಾರು ಕವಿತ್ರಯರು, ಎಷ್ಟೋ ಜನ ಕವಿಗಳ ಬಗ್ಗೆ ನಮಗೆ ಗೊತ್ತೇ ಇರಲಿಲ್ಲ. ಕೆಲವು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಹಾಗೂ ಕೆಲವು ಫೇಮಸ್ ಕವಿಗಳ ಬಗ್ಗೆ ಅಷ್ಟೇ ನಮಗೂ ಗೊತ್ತಿರೋದು. ಹಾಗಾಗಿ ಸುಮಾರು 300ಕ್ಕೂ ಹೆಚ್ಚು ಲೇಖಕರುಗಳು ಬರೆದಿರುವಂಥ ಪುಸ್ತಕಗಳನ್ನ ಇವತ್ತು ಎಲ್ಲ ಒಂದೇ ಸೂರಿನಡಿ ತಂದು ಅಲ್ಲಿ ಮಾರಾಟ ಮಾಡ್ತಾ ಇರೋದು ನಿಜವಾಗ್ಲೂ ಒಂದು ಖುಷಿ ವಿಚಾರ. ಅದ್ರ ಜೊತೆಗೆ ಇಲ್ಲಿ ನಾವು ಇವರು ಕವಯತ್ರಿ ರಂಜಿನಿ ರಾಘವನ್ ಅಂತೇಳಿ, ನೀವು ಅವ್ರ ಬಗ್ಗೆ ಗೊತ್ತಿರಬೇಕು. ಅವರು ಸೀರಿಯಲ್ ಆ್ಯಕ್ಟ್ರೆಸ್ಸು, ಕನ್ನಡತಿ ಅಂತೇಳಿ ಒಂದು ಫೇಮಸ್ ಸೀರಿಯಲ್ ಬರ್ತಾ ಇತ್ತು. ಆ ಸೀರಿಯಲ್ ಆ್ಯಕ್ಟ್ರೆಸ್ ಅವರು. ಅವರು ಕೆಲವು ಬುಕ್ಗಳನ್ನ ಬರೆದಿದ್ದಾರೆ. ಅವ್ರ ಪುಸ್ತಕಗಳನ್ನು ಸಹ ಅಲ್ಲಿ ಮಾರಾಟ ಮಾಡ್ತಾಯಿದ್ರು. ಹೀಗೆ ನಾವು ಎಲ್ಲ ಸ್ಟಾಲ್ಗಳನ್ನ, ಸುಮಾರು ಕೆಲವು ಸ್ಟಾಲ್ಗಳನ್ನೆಲ್ಲ ವಿಸಿಟ್ ಮಾಡಿಕೊಂಡು ಹಾಗೆ ಅಲ್ಲೇ ಮುಂದೆ ಸಾಗ್ತಾ ಇದ್ವಿ. ಇದು ಸ್ಟಾಲ್ ನಂಬರ್ 40 ಅಂತೇಳಿ, ಇದು ನನ್ನ ಫ್ರೆಂಡು ಅವರ ಫ್ರೆಂಡು, ಆ್ಯಕ್ಚುಲಿ ಅವರು ಲೇಖಕರು. ಅವರು ಇದನ್ನು ಅವ್ರ ಕಡೆ ಸ್ಟಾಲ್ ಅಂತೆ, ಅಲ್ಲಿ ಹೋದರೆ ನೀವು ವಿಸಿಟ್ ಮಾಡಿ ಅಂತ ಹೇಳಿದ್ರು. ಸರಿ ಅಂತೇಳಿ ಆ ಸ್ಟಾಲ್ ಹೋಗಿ ಅಲ್ಲೂ ವಿಸಿಟ್ ಮಾಡಿ ಅಲ್ಲಿಂದ ಮುಂದೆ ಬಂದ್ವಿ. ನನಗೆ ಕುವೆಂಪು ಅವ್ರ ಬುಕ್ಕಿನ ನಂತರ ಹೆಚ್ಚು ನಮ್ಗೆ ಇಷ್ಟ ಆಗುವಂಥ ಬುಕ್ಸು SL Bhyrappa ಅವರ ಪುಸ್ತಕಗಳು. ಅವ್ರದ್ದು ಇತ್ತೀಚೆಗೆ ಪರ್ವ ಬುಕ್ಕನ್ನು ಸಹ ನಾವು ನಮ್ಮ ಮನೆಯಲ್ಲಿದೆ, ಅದನ್ನು ನಾವು ಓದಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದಷ್ಟು SL ಭೈರಪ್ಪನವರ ಪುಸ್ತಕಗಳನ್ನ ಕೊಂಡ್ಕೋಬೇಕು ಅಂತೇಳಿ ಚೇತನಾ ಬುಕ್ ಹೌಸ್ ಅಂತೇಳಿ ಇವರು ಮೈಸೂರಿನವರಂತೆ, ಇವರು ಸಹ ಅಲ್ಲಿ ಸ್ಟಾಲ್ನ ಹಾಕಿದ್ರು. ಅಲ್ಲಿ ನಾನು ನಾಯಿ ನೆರಳು, ಆವರಣ, ಉತ್ತರಕಾಂಡ, ಯಾನ ಹೀಗೆ ಕೆಲವು ಪುಸ್ತಕಗಳನ್ನು ಸಹ ಅಲ್ಲಿ ಕೊಂಡ್ಕೊಂಡೆ. ಸರಿ, ಅಲ್ಲಿಂದ ಬಿಲ್ಲಿಂಗ್ ಎಲ್ಲ ಹಾಕ್ಸ್ಕೊಂಡು ಮುಂದೆ ಹೊರಟ್ವಿ. ಇಲ್ಲಿ ಪ್ರತಿಯೊಂದು ಪುಸ್ತಕ ಮಳಿಗೆಗಳಲ್ಲೂ ಸಹ ತುಂಬ ವಿಶೇಷವಾದ ಪುಸ್ತಕಗಳನ್ನೆಲ್ಲ ಇಟ್ಟಿದ್ರು. ಅವುಗಳನ್ನೆಲ್ಲ ನೋಡ್ತಾ ಹೋದಾಗ ನಿಜವಾಗ್ಲೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಎಂತೆಂಥ ಕವಿಗಳಿದ್ದಾರೆ, ಎಂತೆಂಥ ಲೇಖಕರಿದ್ದಾರೆ ಅಂತೇಳಿ ತುಂಬಾ ಖುಷಿಯಾಯಿತು. ಇಲ್ಲಿ ಮುಖ್ಯವಾಗಿ ಈ ಪುಸ್ತಕ ಸಂತೆಯನ್ನು ಏನಕ್ಕೆ ಮಾಡಿದ್ದಾರೆ, ಯಾರಪ್ಪ ಈ ಪುಸ್ತಕ ಸಂತೆಯನ್ನು ಮಾಡಿದ್ದಾರೆ ಅಂತ ನೋಡಿದಾಗ, ವೀರಕಪುತ್ರ ಶ್ರೀನಿವಾಸ್ ಅವರ ಸಾರಥ್ಯದಲ್ಲಿ ಈ ಪುಸ್ತಕ ಸಂತೆ, ಇದು ಎರಡನೇ ಪುಸ್ತಕ ಸಂತೆಯಂತೆ. ವೀರ ಪುಸ್ತಕ ಸಂತೆ ಇದು 3 ದಿನ ನಡೆಯುತ್ತೆ. ನವೆಂಬರ್ 14ರಿಂದ ಸ್ಟಾರ್ಟ್ ಆಗಿ 3 ದಿನಗಳ ಕಾಲ ಬೆಂಗಳೂರಿನ ಜಯನಗರದ ಶಾಲಿನಿ ಮೈದಾನದಲ್ಲಿ ನಡೀತಾ ಇದೆ. ವೀರಕಪುತ್ರ ಶ್ರೀನಿವಾಸ್ ಅವರ ಸಾರಥ್ಯದಲ್ಲಿ ಆರಂಭಗೊಂಡಿರುವಂತಹ ಈ ಪುಸ್ತಕ ಸಂತೆ ಈಗ ಸಾಹಿತ್ಯ ಸಮ್ಮೇಳನವಾಗಿಯೂ ಸಹ ಮಾರ್ಪಾಡಾಗುತ್ತಿದೆ. ಜೊತೆಗೆ ಪುಸ್ತಕ ಪ್ರದರ್ಶನ ಮತ್ತು ಮಾರಾಟ ಪುಸ್ತಕ ಸಂತೆಯ ಒಂದು ಮುಖ್ಯ ಉದ್ದೇಶವಾದರೂ ಕೂಡ ಲೇಖಕರು ಮತ್ತು ಓದುಗರ ಸಮ್ಮಿಲನ, ಪುಸ್ತಕಗಳ ಬಿಡುಗಡೆ, ಸಂವಾದ ಗೋಷ್ಠಿಗಳು ಸಹ, ಅದ್ರ ಜೊತೆಗೆ ಕೆಲವು ಸಾಂಸ್ಕೃತಿಕ ಚಟುವಟಿಕೆಗಳು, ಆಹಾರ ಮಳಿಗೆಗಳು, ವಾಣಿಜ್ಯ ಮಳಿಗೆಗಳು, ಹೀಗೆ ವೈವಿಧ್ಯತೆಯನ್ನು ಸಹ ಈ ಒಂದು ಪುಸ್ತಕ ಸಂತೆ ಒಳಗೊಂಡಿದೆ. ಹಾಗಾಗಿ ಈ ಹೊತ್ತಿನಲ್ಲಿ ಪುಸ್ತಕ ಸಂತೆ ಒಂದು ಕಲ್ಪನೆ ಹುಟ್ಕೊಂಡಿದ್ದೇ ಒಂಥರ ತುಂಬ ಕುತೂಹಲಕಾರಿ ಸಂಗತಿ ಅಂತಲೇ ನಾವು ಹೇಳ್ಬಹುದು. ಇಂದಿನ ಆಧುನಿಕ ಜಗತ್ತಿನಲ್ಲಿ ನಾವೆಲ್ಲರೂ ಸಹ ಒತ್ತಡದ ಬದುಕಿನಲ್ಲಿ ಕಳೆದೇ ಹೋಗ್ತಾ ಇದ್ದೀವಿ.
ನಮ್ಮನ್ನು ನಾವು ಕಂಡುಕೊಳ್ಳಲು ಈ ಒಂದು ಪುಸ್ತಕಗಳ ಅಧ್ಯಯನ ನಮಗೆ ಸಿಕ್ಕಾಪಟ್ಟೆ ಎಲ್ಪ್ ಆಗುತ್ತೆ. ಇದ್ರ ಜೊತೆಗೆ ಸಾಹಿತ್ಯದ ಓದು ಜ್ಞಾನದ ವಿಸ್ತರಣೆಯೂ ಸಹ, ಜೊತೆಗೆ ಮಾನಸಿಕ ನೆಮ್ಮದಿಯನ್ನು ಸಹ ಈ ಒಂದು ಪುಸ್ತಕಗಳು ನಮಗೆ ಒದಗಿಸಿಕೊಡ್ತವೆ. ಇದ್ರ ಜೊತೆ ಭಾವನಾತ್ಮಕವಾಗಿ ಒಂದು ಅಭಿಪ್ರಾಯಗಳನ್ನ ರೂಪಿಸಲು ಸಹ ಪುಸ್ತಕಗಳು ನಮಗೆ ನೆರವಾಗುತ್ತೆ ಅಂತಲೇ ಹೇಳ್ಬಹುದು. ಇಲ್ಲಿ ನಾನು ಕೆಲವು ಪುಸ್ತಕ ಮಳಿಗೆಗಳನ್ನೆಲ್ಲ ಸಹ ಭೇಟಿ ಕೊಟ್ಟು, ಸೊ ಆ ಪುಸ್ತಕ ಮಳಿಗೆಗಳಲ್ಲಿ ಕೆಲವು ಪ್ರಕಾಶಕರು ಸಹ ಅವರ ಪ್ರಕಾಶನದಿಂದ ಬಿಡುಗಡೆ ಆಗಿರ್ತಕ್ಕಂಥ ಕೆಲವು ಪುಸ್ತಕಗಳನ್ನೆಲ್ಲ ನೋಡ್ಕೊಂಡು ಮುಂದೆ ಹೊರಟಾಗ ನನಗೆ ಇಲ್ಲಿ ಹೆಚ್ಚು ಗಮನ ಸೆಳೆದಿದ್ದು ಇದೊಂದು ಗಿಫ್ಟ್ ಬಾಕ್ಸು. ಇದಂತೂ ಭಾಳ ಚೆನ್ನಾಗಿದೆ. ಸೊ ಅದರ ಮೇಲಿರುವಂಥ ಕೋಟ್ಸ್ಗಳೆಲ್ಲ ಸಿಕ್ಕಾಪಟ್ಟೆ, ಮತ್ತು ಇದನ್ನು ನಾವು ನಮಗೆ ಯಾವ ರೀತಿ ಬೇಕೋ ಆ ರೀತಿ ಕಸ್ಟಮೈಸು ಮಾಡಿಕೊಡ್ತೀವಿ ಅಂತಲೂ ಹೇಳಿದ್ರು. ಸೊ ನಮಗೆ ನಮ್ಮ ಮಕ್ಕಳ ಪೋಸ್ಟರ್ಸ್ಗಳು ಹಾಕ್ಸಿ ಅದರಿಂದನೂ ಕಸ್ಟಮೈಸ್ ಮಾಡಿಸ್ಕೋಬೋದು ಅಂತೇಳಿ ಅಡ್ರೆಸ್ಸನ್ನು ಸಹ ಅವರು ಕೊಟ್ಟಿದ್ದಾರೆ. ಚಾಮರಾಜಪೇಟೆಯಲ್ಲಿ ಅವ್ರದ್ದೇ ಇದು ಶಾಪ್ ಇದೆಯಂತೆ, ವಿಸಿಟ್ ಮಾಡ್ಬೋದು ಅಂತೇಳಿ. ಇದನ್ನೆಲ್ಲ ಮುಗಿಸ್ಕೊಂಡು ಅಲ್ಲಿ ನಾನು ಕುವೆಂಪು ಅವರ ಪೋಸ್ಟರ್ ಮುಂದೆ ಕಾನೂರು ಹೆಗ್ಗಡತಿ ಪುಸ್ತಕವನ್ನು ಹಿಡ್ಕೊಂಡು ಸಹ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಪುಸ್ತಕ ಸಂತೆ ಅಂತೂ ಬಹಳ ಅದ್ಭುತವಾದಂಥ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ನ ಕೊಡ್ತು. ಇದ್ರ ಜೊತೆಗೆ ನನ್ನ ಹಳೆಯ ಕಾಲೇಜಿನ ವಿದ್ಯಾರ್ಥಿಯೊಬ್ಬರು ಅಲ್ಲಿ ಸಿಕ್ಕಿದ್ರು, ಅವರನ್ನು ಸಹ ಮಾತಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಇವೆಲ್ಲ ಪುಸ್ತಕಗಳ ಜೊತೆಗೆ ಸಣ್ಣ ಮಕ್ಳುಗಳು ಓದುವಂಥ ಕೆಲವು ಪುಸ್ತಕಗಳನ್ನು ಕೊಂಡ್ಕೊಂಡೆ. ಯಾಕೆ ಅಂತ ಹೇಳಿದ್ರೆ ಅವತ್ತು ನವೆಂಬರ್ 14 ಮಕ್ಕಳ ದಿನಾಚರಣೆ. ನಮ್ಮನೆಯಲ್ಲೂ ಸಣ್ಣ ಸಣ್ಣ ಮಕ್ಳುಗಳಿದ್ದಾವೆ, ಆ ಮಕ್ಳುಗಳಿಗೆ ಪುಸ್ತಕಗಳನ್ನ ಕೊಡಬೇಕು ಅಂತೇಳಿ ತೆನಾಲಿ ರಾಮನ ಕಥೆಗಳು, ಪಂಚತಂತ್ರ ಕಥೆಗಳು, ರಾಮಾಯಣ ಕಥೆಗಳು ಮುಂತಾದ ಕೆಲವು ಪುಸ್ತಕಗಳನ್ನ ಸಹ ಕೊಂಡ್ಕೊಂಡೆ. ಅವತ್ತಿನ ಸಂಜೆ ನಿಜವಾಗ್ಲೂ ಒಂಥರ ನನಗೆ ಸಿಕ್ಕಾಪಟ್ಟೆ ಮನಸ್ಸಿಗೆ ಖುಷಿ ಕೊಡ್ತು. ಪುಸ್ತಕ ಓದುವವನ ಬದುಕು ಚೆಂದ, ಪುಸ್ತಕ ಜೊತೆಗಿದ್ದರೆ ಮಸ್ತಕದ ಜ್ಞಾನವೇ ಅಂದ. ಪುಸ್ತಕದ ನಂಟು ಒಂಟಿತನವಿಲ್ಲದ ಜೀವನದ ಆನಂದ, ಪುಸ್ತಕವೇ ಮಾನವನ ಬದುಕಿನ ನಿತ್ಯಾನಂದ. ಈ ಸಲದ ವೀರಲೋಕ ಪುಸ್ತಕ ಸಂತೆಯಲ್ಲಿ ಪುಸ್ತಕ ಸಂತೆಯ ಜೊತೆಗೆ ಸಾಹಿತಿಗಳ ಸಂತೆ, ಆಹಾರ ಸಂತೆ, ಸಂಗೀತ ಸಂತೆ, ತಾರಾ ಸಂತೆ, ಮಕ್ಕಳ ಸಂತೆ, ಹೀಗೆ ವಿಧ ವಿಧವಾದ ಸಂತೆಗಳೆಲ್ಲ ಇದ್ವು. ಈ ಒಂದು ವ್ಲಾಗ್ನಲ್ಲಿ ಕೇವಲ ಪುಸ್ತಕ ಸಂತೆಯ ಬಗ್ಗೆ ಮಾತ್ರ ನಾನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಇನ್ನು ಮುಂದಿನ ಬ್ಲಾಗ್ನಲ್ಲಿ ಇನ್ನೂ ಇವೆಲ್ಲ ಥರದ ವಿಧ ವಿಧವಾದಂಥ ಸಂತೆಗಳ ಬಗ್ಗೆ ನಾನು ನಿಮಗೆ ಖಂಡಿತ ಪರಿಚಯ ಮಾಡಿಸ್ಕೊಡ್ತೀನಿ ಅಂತೇಳಿ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.